Hi hello guys, welcome back to my channel. Guys, ನಾನು ಇವತ್ತು ಸ್ವಲ್ಪ ಕಿಚನ್ನ ಮೇಕ್ ಓವರ್ ಮಾಡೋಣ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಪಾತ್ರೆಗಳೆಲ್ಲ ವಾಶ್ ಮಾಡಿ ಈ ಥರ ಶೆಲ್ಫ್ ಮೇಲೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ತಿಂಡಿನ ನಾನು ಸ್ವಲ್ಪ ಬಾತ್ನ ಮಾಡ್ಕೊಂಡಿದ್ದೆ. ತಿಂಡಿಯೆಲ್ಲ ಮುಗಿಸ್ಕೊಂಡು ಪಾಪುಗೆಲ್ಲ ಸ್ವಲ್ಪ ತಿನ್ನಿಸ್ಬಿಟ್ಟು ಆಮೇಲೆ ಕೆಲಸನ ಮಾಡ್ಕೊಳ್ಳೋಣ. ಯಾಕಂದರೆ ನಿಮಗೆ ಗೊತ್ತು, Kitchen ಕೆಲಸ ಹಿಡ್ಕೊಂಡ್ರಂತೂ ತುಂಬಾ ಲೇಟಾಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಈ ಡ್ರಾಯರ್ಸಲ್ಲಿರೋ ಪಾತ್ರೆಗಳೆಲ್ಲ ಸ್ವಲ್ಪ ಎತ್ತಿಟ್ಬಿಡೋಣ ಮೇಲ್ಗಡೆ. ಯಾಕಂತಂದರೆ ಪಾಪು ಅಲ್ಲಿರೋ ಪಾತ್ರೆಗಳೆಲ್ಲ ತೆಗೆದು ಕೆಳಗಡೆ ಹಾಕೋದು, ಆಟ ಆಡೋದು, ಅದರಲ್ಲಿ ಅದರೆಲ್ಲ ಮಾಡ್ತಾನೆ. ಮತ್ತು ಅಲ್ಲಿ ಇಟ್ಕೊಳ್ಳೋಕ್ಕೂ ಸ್ವಲ್ಪ ಜಾಗ ಇರಲಿಲ್ಲ. ಹಾಗಾಗಿ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಬೇಕಾಗಿರೋದನ್ನ ಮಾತ್ರ ಇಟ್ಕೊಂಡು ಇನ್ನು ಮಿಕ್ಕಿದೆಲ್ಲ ಮೇಲ್ಗಡೆ ಇಟ್ಬಿಡೋಣ. ಮೇಲ್ಗಡೆ ಡ್ರಾಯರಲ್ಲಿ ಸ್ವಲ್ಪ ಖಾಲಿ ಇತ್ತು, ಅಲ್ಲಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಅದನ್ನೆಲ್ಲ ಫುಲ್ಲು ಜೋಡಿಸ್ಬಿಟ್ಟು ನಾನು ಮೇಲ್ಗಡೆ ಎಲ್ಲ ಎತ್ತಿಟ್ಬಿಟ್ಟು ಇಲ್ಲಿ ಕೆಳಗಡೆ ಡ್ರಾಯರ್ಸ್ಗೆ ಯಾವ್ಯಾವ್ದು ಬೇಕು ಅದನ್ನು ಮಾತ್ರ ಇಟ್ಕೊಂಡು ಇಲ್ಲಿ ಫಸ್ಟು ನಾನು ಕೌಂಟರ್ ಟಾಪ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕೌಂಟರ್ ಟಾಪ್ನ ನಾನು ಅವಾಗವಾಗ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಬಿಡ್ತೀನಿ, ಹಾಗಾಗಿ ಅಷ್ಟೊಂದೇನು ಗಲೀಜು ಇರೋದಿಲ್ಲ. ಆಮೇಲೆ ಕೊಲ್ಲಿನೆಲ್ಲ ಹಾಕಿಬಿಟ್ಟು ನಾನು ಗ್ಯಾಸ್ ಸ್ಟವ್ ಕೂಡ ಕ್ಲೀನಾಗಿ ಒರೆಸ್ಬಿಟ್ಟು, ಹಾಗೆಯೇ ಆ ಮೇಲ್ಗಡೆ ಒಂದು ರ್ಯಾಕ್ ಇದೆಯಲ್ಲ, ಆ ರ್ಯಾಕ್ನು ಕೂಡ ನೆನ್ನೆನೇ ನಾನು ಫುಲ್ಲೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ನಾನು Kitchen ಕ್ಲೀನಿಂಗ್ ಎಲ್ಲ ಮಾಡಲಿಕ್ಕೆ ಒಂದು ಟೂ ಡೇಸ್ನೇ ತೊಗೊಳ್ತು. ಮತ್ತು ಫುಲ್ಲು ಎಲ್ಲ ಜೋಡಿಸ್ಲಿಕ್ಕೂ ಕೂಡ ಅಷ್ಟೇ ಒಂದು ಟೂ ಡೇಸ್ ಆಯಿತು. ಆಮೇಲೆ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಇಲ್ಲಿ ಡ್ರಾಯರ್ಸಿಗೆಲ್ಲ ಸ್ವಲ್ಪ ನ್ಯೂಸ್ ಪೇಪರೆಲ್ಲ ಹಾಕಿದೆ. ಹಾಕ್ಬಿಟ್ಟು ಸ್ವಲ್ಪ ಪಾತ್ರೆಗಳೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಮಿಕ್ಕಿರೋ ಪಾತ್ರೆಗಳೆಲ್ಲನೂ ಮೇಲ್ಗಡೆ ಎತ್ತಿಟ್ಬಿಟ್ಟು ಎಷ್ಟು ಬೇಕು ಅಷ್ಟೇ ಕೆಳಗಡೆಗೆ ಜೋಡಿಸ್ಬಿಟ್ಟು ಎತ್ತಿಟ್ಕೊಂಡೆ. ಹಾಗೆಯೇ ನಾನು ಶಾಪ್ಸಿನಲ್ಲಿ ಏರ್ಟೈಟ್ ಕಂಟೈನರ್ ಕೂಡ ತೊಗೊಂಡಿದ್ದೆ. ಸ್ಟೀಲ್ ಬಾಕ್ಸಲ್ಲೆಲ್ಲ ಕಾಳೆಲ್ಲ ಹಾಕಿಬಿಟ್ರೆ ಯಾವ ಬಾಕ್ಸಲ್ಲಿ ಏನಿದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ಈ ಥರ ಟ್ರಾನ್ಸ್ಪರೆಂಟ್ ತೊಗೊಂಡ್ಬಿಟ್ರೆ ಕಾಣಿಸುತ್ತಲ್ವಾ, ಮತ್ತು ಇದು ಲುಕ್ ವೈಸ್ ಕೂಡ ತುಂಬ ಚೆನ್ನಾಗಿದೆ ಅಂತ ಒನ್ ಕೆ ಜಿದು ಸಿಕ್ಸ್ ಪೀಸ್ ಹಾಗೆಯೇ ಹಾಫ್ ಕೆ ಜಿದು ಸಿಕ್ಸ್ ಪೀಸ್ನ ತರಿಸ್ಕೊಂಡಿದ್ದೆ. ಅದನ್ನೆಲ್ಲ ಅನ್ಬಾಕ್ಸ್ ಮಾಡಿಬಿಟ್ಟು ಇದನ್ನೆಲ್ಲ ಚೆಕ್ ಮಾಡಿಕೊಂಡು ಒಂದು ಸಲ, ಅಂದರೆ ಡ್ಯಾಮೇಜ್ ಪೀಸಸ್ ಎಲ್ಲ ಬಂದ್ಬಿಟ್ಟಿರ್ತಲ್ವ ಒಂದೊಂದು ಸಲ, ಅದಕ್ಕೋಸ್ಕರ ಚೆಕ್ ಮಾಡಿಕೊಂಡು ಶಾಪ್ಸಿನಲ್ಲಿ ಆಲ್ಮೋಸ್ಟ್ ಯಾವುದನ್ನು ಅವರು ಡ್ಯಾಮೇಜ್ ಪೀಸಸ್ ಅಂತೂ ಕೊಡೋದಿಲ್ಲ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ತುಂಬ ಕಮ್ಮಿ ಬೆಲೆಗೆ ಕೂಡ ಸಿಗುತ್ತೆ. ನಾನು ಇದನ್ನೆಲ್ಲ ಫುಲ್ಲು ವಾಶ್ ಮಾಡಿ ಎತ್ತಿಟ್ಕೊಂಡೆ. ಹಾಫ್ ಕೆ ಜಿ ಬಾಕ್ಸ್ನು ಅಷ್ಟೇ ಫುಲ್ಲು ವಾಶ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಅದನ್ನು ಬಿಸಿಲಲ್ಲಿ ಒಣಗಾಕ್ಬಿಟ್ಟು ಈ ಥರ ತೊಗೊಂಡು ಬಂದು ಒಂದು ಕಾಟನ್ ಬಟ್ಟೆನ ತೊಗೊಂಡು ಒರೆಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಚಿಕ್ಕ ಚಿಕ್ಕದು ಒಂಥರ ಚುಕ್ಕಿ ಚುಕ್ಕಿ ಎಲ್ಲ ಬಂದ್ಬಿಟ್ಟಿರುತ್ತಲ್ವಾ, ಹಾಗಾಗಿ ಅದೆಲ್ಲ ಫುಲ್ಲು ಕಾಟನ್ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಆ ಥರ ಚುಕ್ಕಿ ಚುಕ್ಕಿ ಏನೂ ಬರೋದಿಲ್ಲ. ಅದಾದಮೇಲಿಂದ ನಾನು ಎಲ್ಲ ಕಾಳುಗಳನ್ನು ಕೂಡ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ.
ಎಲ್ಲ ಬಾಕ್ಸ್ಗಳಿಗೂ ದಿನಸಿ ಸಾಮಾನೆಲ್ಲ ಹಾಕಿಬಿಟ್ಟು ಫಸ್ಟ್ ಇಲ್ಲಿ ಬಾಕ್ಸಸ್ ಎಲ್ಲ ಜೋಡಿಸ್ಕೊಂಡ್ಬಿಟ್ಟು ಆಮೇಲೆ ಕೆಳಗಡೆ ಜೋಡಿಸ್ಕೊಳ್ಳೋಣ ಅಂತ ಮೇಲ್ಗಡೆ ಇಲ್ಲಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಇದು ಬರ್ಡ್ಸ್ದು ಈಗ ಟೂತ್ ಪಿಕ್ ಬರುತ್ತಲ್ಲ ಅದೇ ಥರದ್ದು ಫ್ರೂಟ್ಸ್ದು ಪಿಕ್ ಅದು ತುಂಬಾ ಚೆನ್ನಾಗಿತ್ತು. ನನಗದು ಶಾಪ್ಸಿನಲ್ಲಿ ಬರೀ ಸಿಕ್ಸ್ಟೀನ್ ರುಪೀಸ್ ಒನ್ ಸಿಕ್ಸ್ ರುಪೀಸ್ಗೆ ಸಿಕ್ತು. ಅದನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ಬರ್ಡ್ಸ್ ಇದೆಯೇನೋ ಅನ್ನೋ ಥರನೇ ಕಾಣಿಸುತ್ತೆ. ಆಮೇಲೆ ಅದ್ರ ಪಕ್ಕ ನಾನು ಕಾಫಿ, ಟೀ, ಶುಗರ್ ಬಾಕ್ಸಸ್ನು ಕೂಡ ಜೋಡಿಸ್ಕೊಂಡೆ. ಅದು ಕೂಡ ನಾನು ರಿಲಯನ್ಸಲ್ಲಿ ತೊಗೊಂಡಿದ್ದು. ಅದು ಜಸ್ಟ್ ನನಗೆ ನೈಂಟಿ ನೈನ್ ರುಪೀಸಿಗೆ ಸಿಕ್ಕಿದ್ದು. ಅದಾದಮೇಲೆ ನಾನು ಈ ಚಿಕ್ಕ ಚಿಕ್ಕ ಬಾಕ್ಸೆಲ್ಲ ಫುಲ್ಲು ಹಾಫ್ ಕೆ ಜಿದೆಲ್ಲ ಇಲ್ಲೇ ಜೋಡಿಸ್ತಾ ಇದ್ದೀನಿ. ಯಾಕಂದರೆ ಒಂದು ಕೆ ಜಿದು ಜೋಡಿಸೋಣ ಅಂತ ಅಂದ್ಕೊಂಡೆ, ಬಟ್ ಇಲ್ಲಿಗೆ ಆ ರ್ಯಾಕಿಗೆ ಒನ್ ಕೆ ಜಿದು ಆಗಲಿಲ್ಲ. ಅದಕ್ಕೆ ನಾನು ಹಾಫ್ ಕೆ ಜಿದ ಮಾತ್ರ ಇಲ್ಲಿ ಜೋಡಿಸ್ಕೊಂಡೆ. ಅದಾದಮೇಲೆ ಈ ಥರ ಒಂದು ಸ್ಟೋರೇಜ್ ಬಾಕ್ಸಿಗೆ ನಾನು ಈ ಥರ ಪಾಪುದು ಬಿಸ್ಕೆಟ್ಸ್ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಯಾಕಂದರೆ ಇದು ಬೇಗ ಕೈಗೆ ಸಿಗಲಿ ಅಂತ ಅಂದ್ಬಿಟ್ಟು ಆ ಬಾಕ್ಸಸ್ ಪಕ್ಕನೇ ನಾನು ಮಗ್ನ ಇಟ್ಕೊಂಡೆ. ಮಗ್ ಪಕ್ಕ ನಾನು ಇದನ್ನು ಈ ಬಾಕ್ಸ್ನ ಇಟ್ಟಿದ್ದೀನಿ. ಬೇಗ ಕೈಗೆ ಸಿಗುತ್ತಲ್ವಾ, ಪಾಪುಗೆ ಬಿಸ್ಕೆಟ್ಸ್ ಬೇಕಾದರೆ ಕೊಡ್ಬೋದು ಅಂತ. ನೋಡಿ ಈ ರ್ಯಾಕಲ್ಲಿ ಈ ಥರ ಫಿಕ್ಸ್ ಆಯಿತು. ಈ ಬಾಕ್ಸ್ ಅಂತೂ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಇಲ್ಲೇ ಮನೆ ಹತ್ರ ಬಂದಿದ್ದರು. ಈ ಫೋರ್ ಪೀಸಸ್ಗೆ ಹಂಡ್ರೆಡ್ ರುಪೀಸ್. ಸೊ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಅಂತ ತೊಗೊಂಡೆ. ಎಲ್ಲಾದರೂ ಟ್ರಿಪ್ಗೆಲ್ಲಾದರೂ ಹೋದರೆ ಏನಾದರೂ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಹೋಗೋಕೆ ಚೆನ್ನಾಗಿರುತ್ತಲ್ವ. ತುಂಬ ದೊಡ್ಡದಾಗಿದೆ ಈ ಬಾಕ್ಸಸ್ಸು. ಆಮೇಲೆ ಅದಾದಮೇಲೆ ನಾನು ಶಾಪ್ಸಿನಲ್ಲಿ ಈ ಥರ ಒಂದು ಮ್ಯಾಟ್ನ ಬುಕ್ ಮಾಡ್ಕೊಂಡಿದ್ದೆ. ಈ ಮ್ಯಾಟ್ ಅಂತೂ ಗಾಯ್ಸ್ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂತು. ಆ್ಯಂಡ್ ನನಗೆ ತುಂಬ ಕಮ್ಮಿ ಬೆಲೆಗೂ ಕೂಡ ಸಿಕ್ತಿತ್ತು. ಜಸ್ಟ್ ನನಗಿದು one one five one fifteen ರುಪೀಸ್ಗೆ ಸಿಕ್ತು. ನಾನು ಇದನ್ನು ಈ ಥರ ಒಂದು ಕಾರ್ನರಿಗೆ, ಆ ಮೂಲೆ ಇದೆಯಲ್ಲ ಕಾರ್ನರು, ಆ ಕಾರ್ನರ್ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಲ್ಲಿ ಇಟ್ಟಿದ್ದೀನಿ. ಅದ್ರ ಮೇಲೆ ನಾನು ಈ ಥರ ಒಂದು ರ್ಯಾಕ್ ತೊಗೊಂಡಿದ್ದೆ. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ. ಈ ರ್ಯಾಕ್ಗೆ ಆಯಿಲ್ ಬಾಟಲ್ಸ್ ಆಗಿರ್ಬೋದು, ಹಾಗೆಯೇ ಪಿಂಗಾಣಿ ಜಾರ್ಸು ಅದನ್ನೆಲ್ಲ ಇಡೋಣ ಅಂತ ಅಂದ್ಬಿಟ್ಟು ಇದನ್ನು ಅಲ್ಲಿಗೆ ಫಿಕ್ಸ್ ಮಾಡಿದ್ದೀನಿ. ಅದ್ರ ಮೇಲೆ ನಾನು ನ್ಯೂಸ್ ಪೇಪರ್ನ ಹಾಕಿದ್ದೀನಿ. ನೋಡಿ, ಈ ಪಿಂಗಾಣಿ ಜಾರ್ನ ನಾನು ಲಾಸ್ಟ್ ವಿಡಿಯೋದಲ್ಲೇ ನಿಮಗೆ ತೋರಿಸಿದ್ದೆ. ಒಂದಕ್ಕೆ ನಾನು ಹುಣಸೆಹಣ್ಣ ಹಾಕ್ಕೊಂಡು ಹಾಗೆಯೇ ಇನ್ನೊಂದಕ್ಕೆ ಕಲ್ಲುಪ್ಪನ್ನ ಹಾಕೊಳ್ತಾ ಇದ್ದೀನಿ. ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ ಆ್ಯಂಡ್ ತುಂಬ ಕಮ್ಮಿ ಬೆಲೆಗೆ ಸಿಕ್ತು ನನಗಿದು.
ನೋಡಿ, ಈ ಕಾರ್ನರಲ್ಲಿ ನಾನು ರ್ಯಾಕ್ನ ಇಟ್ಬಿಟ್ಟು ಆಯಿಲ್ ಬಾಟಲ್ಸ್ನ ಮತ್ತು ಒಂದು ಪಾಟ್ನ ಇಟ್ಕೊಂಡಿದ್ದೀನಿ. ಗ್ರೀನಿ ಗ್ರೀನಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅದ್ರ ಪಕ್ಕ ನಾನು ಈ ಥರ ಪಿಂಗಾಣಿ ಜಾರ್ಸ್ನ ಇಟ್ಕೊಂಡಿದ್ದೀನಿ. ಅದು ನೋಡಿ, ಮೇಲ್ಗಡೆ ಜಾರ್ಸ್ ಅಂತೂ ಫುಲ್ಲು ಮಡಕೆ ಮಡಕೆ ಥರನೇ ಇತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದ್ರ ಪಕ್ಕ ನಾನು ಆಯಿಲ್ ಬಾಟಲ್ಸ್ ಇದೆಯಲ್ಲ, ಅದ್ರ ಜೊತೆಗೆ ನನಗೆ ಎರಡು ಚಿಕ್ಕ ಚಿಕ್ಕದ್ದು ಪುಟಾಣಿದು ಕಂಟೈನರ್ನ ಕೊಟ್ಟಿದ್ದರು. ಅದಕ್ಕೆ ನಾನು ಒಂದು ಸಾಲ್ಟ್ ಮತ್ತು ಒಂದು ಪೆಪ್ಪರ್ನ ಹಾಕ್ಕೊಂಡಿದ್ದೀನಿ. ಅದ್ರ ಪಕ್ಕ ಒಂದು ಕುಟಾಣಿನ ಇಟ್ಕೊಂಡು ಕೆಳಗಡೆ ದೊಡ್ಡದು ಪಿಂಗಾಣಿ ಜಾರ್ಸ್ ಇದೆಯಲ್ಲ, ಒಂದರಲ್ಲಿ ಕಲ್ಲುಪ್ಪು ಹಾಕಿದ್ದೀನಿ, ಇನ್ನೊಂದರಲ್ಲಿ ಹುಣ್ಸೆಹಣ್ಣ ಹಾಕಿದ್ದೀನಿ. ಅದರಾದಮೇಲೆ ಅದ್ರ ಪಕ್ಕ ನಾನು ಜ್ಯೂಸ್ ಗ್ಲಾಸಸ್ನ ಇಟ್ಟಿದ್ದೀನಿ. ಅದ್ರ ಪಕ್ಕ ಸ್ಪೂನ್ಸ್ ಎಲ್ಲ ಹಾಕಿಬಿಟ್ಟು ಇಟ್ಟಿದ್ದೀನಿ. ಹಾಗೆಯೇ ಈ ಶೋ ಪೀಸಸ್ನ ನಾನು ಇದ್ರ ಪಕ್ಕ ಇಟ್ಟಿದ್ದೀನಿ. ಆ ಗ್ರೀನ್ ಮ್ಯಾಟಿಗೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಈ ಬಲ್ಬನ ಲೈಟ್ಸ್ ಹಾಕ್ಬಿಟ್ಟು ಆನ್ ಮಾಡಿದ್ರೆ ಬಲ್ಬು ಆನ್ ಆಗುತ್ತೆ. ತೋರಿಸ್ತೀನಿ ನಿಮಗೆ. ನಾನು ಇದನ್ನೆಲ್ಲ ಫಿಕ್ಸ್ ಮಾಡಬೇಕಾದ್ರೆ ಕರೆಂಟ್ ಇರಲಿಲ್ಲ, ಹಾಗಾಗಿ ನಾನು ಅದನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ. ನೆಕ್ಸ್ಟು ನಿಮಗೆ ತೋರಿಸ್ತೀನಿ. ಅದಾದಮೇಲೆ ಅದ್ರ ಪಕ್ಕ ನಾನು ಒಂದು ಮನಿ ಪ್ಲ್ಯಾಂಟ್ನ, ರಿಯಲ್ ಮನಿ ಪ್ಲ್ಯಾಂಟ್ನ ಇಟ್ಕೊಂಡೆ. ನೋಡಿ, ಈ ಕಾರ್ನರ್ ಈ ರೀತಿ ಫಿಕ್ಸ್ ಆಯಿತು. ಆ ಗ್ರೀನ್ ಮ್ಯಾಟಿಗೆ ಮತ್ತು ಪಿಂಗಾಣಿ ಜಾರ್ಸ್ ಆಗಿರಬಹುದು, ಹಾಗೆಯೇ ಈ ಶೋ ಪೀಸಸ್ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಇವಾಗ ಕರೆಂಟ್ ಬಂತು, ನಾನು ಇದನ್ನು ಆನ್ ಮಾಡಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಈ ಬರ್ಡ್ ನೆಸ್ಟೆಲ್ಲ ಬರುತ್ತಲ್ಲ, ಅದೇ ರೀತಿ ಇದೆ. ಇದನ್ನು ನನ್ನ ಹಸ್ಬೆಂಡಿಗೆ ಅವ್ರ ಆಫೀಸಲ್ಲಿ ಗಿಫ್ಟ್ ಮಾಡಿದ್ದು ದೀಪಾವಳಿ ಹಬ್ಬಕ್ಕೆ. ಸೊ ನಾನು ಆ ಸ್ಟ್ರಿಪ್ಸ್ ಲೈಟ್ಸ್ ಎಲ್ಲ ಏನಕ್ಕೆ ಬೇಡ, ಇದೇ ಇದೆಯಲ್ಲ ಇದನ್ನೇ ಇಡೋಣ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಸುಮ್ಮನೆ ಇದನ್ನೇ ಇಲ್ಲೇ ಇದ್ರ ಪಕ್ಕ ಇಟ್ಟೆ. ನೋಡಿ, ಆ ಲೈಟ್ಸ್ ಅಂತೂ ಆನ್ ಮಾಡಿದ್ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಾಯ್ಸ್. ಇವಾಗ ಈ ಕಿಚನ್ದು ಲೈಟ್ಸ್ನ ಆನ್ ಮಾಡಿದೆ. ನೋಡಿ, ಈ ರೀತಿ ಲುಕ್ನ ಕೊಡ್ತಾ ಇದೆ. ನನಗಂತೂ ಆ ಕಾರ್ನರ್ ಅಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಮನಿ ಪ್ಲ್ಯಾಂಟ್ ನೋಡಿ ಎಷ್ಟು ಗ್ರೀನಿ ಗ್ರೀನಿಯಾಗಿ ಚೆನ್ನಾಗಿದೆ ಅಲ್ವಾ. ಅದ್ರ ಪಕ್ಕ ನಾನು ಈ ನೈಫ್ಗಳಾಗಿರಬಹುದು, ಹಾಗೆಯೇ ಸಿಸರ್ ಆಗಿರಬಹುದು, ಮತ್ತು ಲೈಟರ್ಸು ಅದನ್ನೆಲ್ಲ ಈ ಥರ ಇಟ್ಕೊಂಡಿದ್ದೀನಿ. ಈ ಗ್ರೀನ್ ಮ್ಯಾಟಿಗಂತೂ ಆ ಪಿಂಗಾಣಿ ಜಾರ್ಸ್ ಆಗಿರಬಹುದು, ಆ ಸ್ಟ್ಯಾಂಡ್ ಆಗಿರ್ಬೋದು, ಹಾಗೆಯೇ ಆ ಶೋ ಪೀಸಸ್ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಮಗ್ ಪಕ್ಕದಲ್ಲೇ ನಾನು ಆ ಪಾಪುದು ಸಿಪ್ಪರ್ ಕೂಡ ಇಟ್ಕೊಂಡಿದ್ದೀನಿ, ಯಾಕಂದರೆ ಬೇಗ ಕೈಗೆ ಸಿಗುತ್ತೆ ಅಂತ. ನೋಡಿ, ಈ ರೀತಿ ಫಿಕ್ಸ್ ಆಯಿತು Kitchen. ಇನ್ನು ಮೇಲ್ಗಡೆ ನಾನು ಯಾವ್ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇದ್ರ ಪಕ್ಕ ನಾನು ಚಾಪಿಂಗ್ ಬೋರ್ಡ್ ಅಷ್ಟೇ, ಅಲ್ಲಿ ಸ್ವಲ್ಪ ಸ್ಪೇಸ್ ಇತ್ತು ಅಂತ ಅಲ್ಲಿ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕ ಒಂದು ಹ್ಯಾಂಡ್ ಟವಲ್ನ ಇಟ್ಬಿಟ್ಟು ಅದರ ಕೆಳಗಡೆ ನಾನು ಒಂದು ಲೈಫ್ ಬಾಯ್ದು ಹ್ಯಾಂಡ್ ವಾಶ್ನ ಇಟ್ಕೊಂಡು ಕೊಲಿನ ಇಟ್ಕೊಂಡು ಒಂದು ಚಿಕ್ಕದು ಗ್ರೀನಿಯಾಗಿ ಇರೋ ಪಾಟ್ನ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅದು. ಹಾಗೆ ನೋಡಿ, ಈ ಕಾರ್ನರ್ ಅಂತೂ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ. ನನಗಂತೂ ತುಂಬಾ ಖುಷಿ ಆಗ್ತಿತ್ತು ಗಾಯ್ಸ್. ಆ ಕಾರ್ನರ್ ನಾನು ಪದೇ ಪದೇ ನೋಡಬೇಕು ಅಂತಲೇ ಅನ್ನಿಸ್ತಾಯಿತ್ತು. ಅದ್ರ ಪಕ್ಕ ಗ್ಯಾಸ್ ಸ್ಟವ್ನ ಇಟ್ಕೊಂಡು ಅದ್ರ ಪಕ್ಕ ಈ ಕಡೆ ಸ್ಪೇಸ್ ಇತ್ತಲ್ಲ, ಅಲ್ಲಿ ಓವನ್ನ ಇಟ್ಕೊಂಡಿದ್ದೀನಿ. ಓವನೇನು ನಾವು ಅದನ್ನು ಜಾಸ್ತಿ ಯೂಸ್ ಮಾಡಲ್ಲ, ತುಂಬ ರೇರಾಗಿ ಯೂಸ್ ಮಾಡೋದು. ಹಾಗಾಗಿ ಅದ್ರ ಮೇಲೆ ಒಂದು ಕೆಟಲ್ನ ಇಟ್ಕೊಂಡು ಒಂದು ಚಾಪರ್ನ ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕ ನಾನು ಸ್ಟೋರೇಜ್ ಬಾಕ್ಸಸ್ನ ಇಟ್ಟಿದ್ದೀನಿ. ಆ ಬಾಕ್ಸಸ್ ಅಂತೂ ತುಂಬಾ ಒಂಥರ ಬಲ್ಬು ಬಲ್ಬು ಥರ ಇದೆ ಅಲ್ವಾ ನೋಡ್ಲಿಕ್ಕೆ, ಅದು ಅದಂತೂ ತುಂಬಾ ಇಷ್ಟ ನನಗೆ. ಅದ್ರ ಪಕ್ಕ ಕೆಳಗಡೆ ಈ ಥರ ಒಂದು ಇದು ಕಾಫಿ ಪೌಡರ್ ಅದು ಬಾಕ್ಸ್ ಅದು, ಅದ್ರೊಳಗಡೆ ಮನಿ ಪ್ಲ್ಯಾಂಟ್ ಹಾಕೋಣ ಅಂತ ಅಂದ್ಬಿಟ್ಟು ಇಟ್ಟೆ. ಬಟ್ ಮನಿ ಪ್ಲ್ಯಾಂಟ್ ಹಾಕಲಿಕ್ಕೆ ತರಲಿಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಸೊ ಹಾಗಾಗಿ ಅದನ್ನು ಹಾಗೆ ಇಟ್ಟಿದ್ದೀನಿ, ತಂದುಬಿಟ್ಟು ಹಾಕಬೇಕು. ನೋಡಿ, ಇದ್ರ ಮೇಲ್ಗಡೆ ನಾನು ಈ ಒನ್ ಕೆ ಜಿ ಬಾಕ್ಸಸ್ಸು ಅಲ್ಲಿ ಕೆಳಗಡೆ ರ್ಯಾಕಲ್ಲಿ ಇಡಿಸ್ಲಿಲ್ವಲ್ಲ, ಸೊ ಹಾಗಾಗಿ ಇಲ್ಲಿ ಮೇಲ್ಗಡೆ ಈ ಥರ ಜೋಡಿಸ್ಕೊಂಡಿದ್ದೀನಿ. ಅದ್ರ ಹಿಂದೆ ನಾನು ಸ್ಟೀಲ್ ಬಾಕ್ಸಸ್ನ ಜೋಡಿಸಿದ್ದೀನಿ. ಎಕ್ಸ್ಟ್ರಾ ಕಾಳು ಬೇರೆ ಬೇರೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಅದ್ರೊಳಗಡೆ ಹಾಕಿಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲಿಂದ ನಾನು ಈ ಪಕ್ಕದ ಕ್ಯಾಬಿನಲ್ಲಿ ಲೆಫ್ಟ್ ಸೈಡ್ ಕಾಣಿಸ್ತಾ ಇರ್ಬೋದು ನಿಮಗೆ, ಆ ಪಕ್ಕದ ಕ್ಯಾಬಿನಲ್ಲಿ ನಾನು ಎಕ್ಸ್ಟ್ರಾ ಐಟಮ್ಸು ಅಂದರೆ ಬಾಟಲ್ಸ್ ಆಗಿರ್ಬೋದು, ಹಾಗೆಯೇ ಆ ಪ್ಲೇಟ್ಸ್ ಆಗಿರಬಹುದು, ಪ್ಲಾಸ್ಟಿಕ್ ಪ್ಲೇಟ್ಸ್ ಆಗಿರಬಹುದು, ಮತ್ತು ಜ್ಯೂಸಸ್ ಗ್ಲಾಸಸ್ಸು ಅದನ್ನೆಲ್ಲ ನಾನು ಇಲ್ಲಿ ಇಟ್ಟಿದ್ದೀನಿ. ಹಾಟ್ ಬಾಕ್ಸ್ ಕೂಡ ಇಟ್ಟಿದ್ದೀನಿ. ಜ್ಯೂಸ್ ಜಾರ್ ಕೂಡ ಅಲ್ಲಿ ಬ್ಯಾಕ್ ಸೈಡ್ ಇಟ್ಟಿದ್ದೀನಿ. ಇದನ್ನೆಲ್ಲ ತುಂಬ ಜಾಸ್ತಿ ರೇರ್ ಯೂಸ್ ಮಾಡೋದ್ರಿಂದ ಈ ಕಡೆ ಕ್ಯಾಬಿನಲ್ಲಿ ನಾನು ಇಟ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಕ್ಯಾಬಿನಲ್ಲಿ ನಾನು ಡೈಲಿ ಯೂಸ್ ಮಾಡ್ತೀವಲ್ಲ ಅಕ್ಕಿ ಆಗಿರಬಹುದು, ಹಾಗೆಯೇ ರೇಷನ್ ಅಕ್ಕಿ ದೋಸೆಗೆ ಇಡ್ಲಿಗೆಲ್ಲ ಯೂಸ್ ಮಾಡ್ತೀವಲ್ಲ ಆ ಅಕ್ಕಿನ ಹಾಕಿಬಿಟ್ಟು ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಅದ್ರ ಪಕ್ಕ ನಾನು ಸಾಂಬಾರು ಪೌಡರು ಮತ್ತು ರಾಗಿ ಹಸಿಟ್ಟು, ಆಯಿಲ್ ಬಾಟಲ್ಲು, ಮಿಕ್ಸಿ ಇದನ್ನೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಎಕ್ಸ್ಟ್ರಾ ದಿನಸಿ ಐಟಮ್ ಎಲ್ಲ ಮಿಕ್ಕಿರೋದೆಲ್ಲ ಒಂದು ಬಾಕ್ಸ್ಗೆ ಹಾಕಿಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆ ಕೂಡ ನಾನು ಇಲ್ಲೇ ಇಟ್ಟಿದ್ದೀನಿ. ಅಲ್ಲಿ ಮೇಲ್ಗಡೆ ಎಲ್ಲೂ ಸ್ಪೇಸ್ ಇಲ್ಲ, ಹಾಗಾಗಿ ಕೆಳಗಡೆ ಇಲ್ಲೇ ಇಟ್ಕೊಂಡಿದ್ದೀನಿ. ತವಾ ಕೂಡ ಇಲ್ಲಿ ಕೆಳಗಡೆ ಇಟ್ಟಿದ್ದೀನಿ. ಇನ್ನು ಈ ಕಡೆ ಡ್ರಾಯರಲ್ಲಿ ನಾನು ಗ್ಲಾಸಸ್ಸು ಮತ್ತು ಬೌಲ್ಸು ಮತ್ತು ಅನ್ನದ ಕೈ ಸೌಟ್ಗಳು ಮತ್ತು ಮಿಕ್ಸಿ ಜಾರು ಎಲ್ಲನೂ ಇಟ್ಕೊಂಡಿದ್ದೀನಿ. ಸ್ವಲ್ಪ ಇನ್ನೂ ಸುಮಾರಿತ್ತು, ಅದನ್ನೆಲ್ಲ ಮೇಲ್ಗಡೆ ಎತ್ತಿಟ್ಬಿಟ್ಟೆ. ಇನ್ನು ಸೆಕೆಂಡ್ ಡ್ರಾಯರಲ್ಲಿ ನಾನು ಡೈಲಿ ಯೂಸ್ ಮಾಡಲಿಕ್ಕೆ, ಅಡುಗೆ ಮಾಡಲಿಕ್ಕೆ ಸ್ವಲ್ಪ ಪಾತ್ರೆಗಳು, ಪಡ್ಡು ಮಾಡೋದು, ಹಾಗೆಯೇ ಪಾಪುದು ಮಿಕ್ಕಿ ಮೌಸ್ದು ಪ್ಲೇಟು ಮತ್ತು ಬೌಲು ಅದನ್ನೆಲ್ಲ ಫುಲ್ಲು ಇಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಪ್ಲೇಟ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಇನ್ನೂ ಸುಮಾರು ಪ್ಲೇಟ್ಸ್ ಇತ್ತು, ಅದೆಲ್ಲ ಮೇಲ್ಗಡೆ ಎತ್ತಿಟ್ಟೆ. ಸುಮ್ಮನೆ ಏನಕ್ಕಲ್ವಾ, ಕೆಳಗಡೆ ಇದ್ದಷ್ಟು ಸುಮ್ಮನೆ ಡಸ್ಟ್ ಆಗ್ತಾನೆ ಇರುತ್ತೆ, ತೊಳಿಬೇಕು. ಅದ್ರ ಜೊತೆಗೆ ಪಾಪು ಕೂಡ ಕೆಳಗಡೆ ಹಾಕ್ತಾನೆ ಇರ್ತಾನೆ ತೆಗೆದ್ಬಿಟ್ಟು ತೆಗೆದ್ಬಿಟ್ಟು. ಹಾಗಾಗಿ ಸ್ವಲ್ಪ ಎಷ್ಟು ಬೇಕು ನನಗೆ ಡೈಲಿ ಯೂಸಿಗೆ ಅಷ್ಟನ್ನು ಮಾತ್ರ ಎತ್ತಿಟ್ಕೊಂಡೆ. ಇನ್ನು ಮೇಲ್ಗಡೆ ಕ್ಯಾಬಿನಲ್ಲಿ ನಾನು ದೊಡ್ಡ ದೊಡ್ಡ ಪಾತ್ರೆಗಳನ್ನ ಎತ್ತಿಟ್ಟಿದ್ದೀನಿ. ಇನ್ನು ಈ ಕಡೆ ಕ್ಯಾಬಿನಲ್ಲಿ ನಾನು ಆ ಪಾತ್ರೆಗಳನ್ನು ಈ ಕಡೆಯೂ ಕೂಡ ಪಾತ್ರೆನ ಎತ್ತಿಟ್ಟಿದ್ದೀನಿ. ಅದ್ರ ಜೊತೆಗೆ ಎಕ್ಸ್ಟ್ರಾ ಐಟಮ್ಸ್ ಏನೇನಿದೆ ಅದನ್ನೆಲ್ಲ ಮೇಲ್ಗಡೆ ಹಾಕಿದ್ದೀನಿ. ಏನು ಗೊತ್ತಾ ಗಾಯ್ಸ್, ನಮ್ಮ ಮನೆ ಎಷ್ಟು ನೀಟಾಗಿರುತ್ತೋ ಅಷ್ಟೇ ನಮ್ಮ ಮನಸ್ಸು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದು ಮೇನಾಗಿ Kitchen ಎಷ್ಟು ನೀಟಾಗಿರುತ್ತೋ ಅಷ್ಟೇ ನಮಗೆ ಅಡುಗೆ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಒಂಥರ ಖುಷಿ ಖುಷಿಯಾಗಿ ನಾವು ಅಡುಗೆನ ಮಾಡ್ಬೋದು. ನೋಡ್ತಾ ಇದ್ದರೆ ಏನೋ ಒಂಥರ ತುಂಬ ಖುಷಿಯಾಗುತ್ತೆ. ಆ ಕಾರ್ನರ್ ಅಂತೂ ನೋಡಿ ತುಂಬಾ ಇಷ್ಟ ಆಯಿತು ನನಗೆ. ಮನೆ ನೀಟಾಗಿದ್ದಷ್ಟು ಒಂದು ಪಾಸಿಟಿವಿಟಿ, ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಆ ಮನೆಗೆ ಬರುತ್ತೆ. ಆ್ಯಂಡ್ ಲಕ್ಷ್ಮಿ ಕೂಡ ನಮ್ಮ ಮನೇಲಿ ನೆಲೆಸ್ತಾಳೆ ಅಂತ ಹೇಳ್ತಾರೆ, ಓಕೆನಾ. ಸೊ ಆದಷ್ಟು ನಾವು ಕಿಚನ್ನ ಮೇನಾಗಿ Kitchen ಆಗಿರ್ಬೋದು, ಮನೆ ಫುಲ್ಲು ಎಲ್ಲನೂ ನೀಟಾಗಿ ಇಟ್ಕೊಳ್ಬೇಕು. ಅದರಲ್ಲೂ ನಾವು ಕಿಚನ್ನ ಎಷ್ಟು ಚೆನ್ನಾಗಿ ನಾವು ಇಟ್ಕೊಳ್ತೀವೋ ಅಷ್ಟೇ ನಮ್ಮ ಮನಸ್ಸಿಗೆ ನೆಮ್ಮದಿ ಕೂಡ ಇರುತ್ತೆ, ಸಂತೋಷವಾಗಿ ಕೂಡ ಇರ್ತೀವಿ, ಸಂತೋಷವಾಗಿ ಅಡುಗೆ ಕೂಡ ಮಾಡ್ತೀವಿ. ಏನಂತೀರಾ ನೀವು? ಓಕೆ ಗಾಯ್ಸ್, ನೋಡಿದ್ರಲ್ಲ, ನನಗಂತೂ ಈ ಸಿಂಪಲ್ಲಾಗಿ ಮೇಕ್ ಓವರ್ ಮಾಡಿದ್ದು ಕಿಚನ್ನ ತುಂಬಾ ಖುಷಿ ಕೊಡ್ತು. ಆ ಕಾರ್ನರ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದರೆ ಒಂದು ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ comment ಮಾಡಿ ನಿಮಗೆ ಇಷ್ಟ ಆಯಿತಾ ಏನೋ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಆ ಲೈಟ್ಸ್ ನೋಡಿ ಏನು ಸೂಪರಾಗಿ ಕಾಣಿಸ್ತಿದೆ ಅಲ್ವಾ. ಆ ಸ್ಟ್ರಿಪ್ಸ್ ಲೈಟ್ಸ್ಗಿಂತ ನನಗೆ ಈ ಲೈಟ್ಸ್ ಇಟ್ಟಿದ್ದು ತುಂಬಾ ಖುಷಿ ಆಯಿತು. ಸ್ಟ್ರಿಪ್ ಲೈಟ್ಸ್ ನಾನು ಬೇಡ ಅಂತಲೇ ತರಲಿಲ್ಲ, ಏನಕ್ಕೆ ಸುಮ್ಮನೆ ಇರೋದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಇದನ್ನು ಇಟ್ಟೆ. ಓಕೆ ಗೈಸ್, ನೋಡಿದ್ರಲ್ಲ, ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. Bye bye, take care.